ಅಮ್ಮ, ಮೀನಾ aunty ಬರ್ತಿದ್ದಾರಮ್ಮ.
ಹಾ, ಅಯ್ಯೋ, ಅವಳು ಬೇರೆ ಬರ್ತಾ ಇದ್ದಾಳ ನೋಡು. ನಮ್ಮಮ್ಮ ಇಲ್ಲ, ಆಚೆ ಹೋಗಿದ್ದಾರೆ ಅಂತ ಹೇಳಿ ಅವಳನ್ನ ಕಳಿಸ್ಬಿಡು ಫಸ್ಟು.
ಆಯ್ತಮ್ಮ.
ಹ್ಞೂ, ಫಸ್ಟ್ ಆ ಕೆಲಸ ಮಾಡು. ಓ, ನೀವು ಅನ್ಕೊಂತ ಇದ್ದೀರಾ ಇದೇನಪ್ಪ ಮನೇಲಿ ಇದ್ಕೊಂಡು ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ಕೊಂತಿದ್ದೀರಾ? ಅಯ್ಯೋ, ಅವಳ ತಲೆ ತಿಂದು ಮಿದ್ಲಿ ಕೈ ಇಕ್ತಾಳೆ. ಅವಳೇನು ಒಳ್ಳೇದು ಮಾತಾಡ್ತಾಳ? ಊರದೆಲ್ಲ ತಗೊಂಡ್ ಬರ್ತಾಳೆ ನನ್ನ ಹತ್ರ, ಇಷ್ಟು ಉದ್ದ ಊರ್ತಾಳೆ ತಂದ್ಬಿಟ್ಟು. ಅವ್ರ ಮನೆ ಕಷ್ಟ ಸುಖ ಏನು ಮಾತಾಡಕ್ ಬರಲ್ಲಕ್ಕೆ. ಬರೀ ಅವ್ರ ಅತ್ತೆ ಹಿಂಗೆ, ಅವ್ಳ ಗಂಡ ಹಿಂಗೆ, ಅವ್ಳ ಗಂಡ ಅಲ್ಲಿಗೆ ಹೋಗಿದ್ನಂತೆ, ಅವಳ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ನಂತೆ, ಇವ್ರ ಅತ್ತೆ ಹಿಂಗಂತೆ, ಬರೀ ಇಂಥವೇ. ಇಂಥವೆಲ್ಲ ನಮಗೆ ಬೇಕಾ ಹೇಳಿ? ನಾವಾಯ್ತು, ನಮ್ಮ ಮನೆ ಆಯ್ತು ಅಂತ ನಾವಿದ್ದೀವಿ. ಇವಳ ಕೆಲಸ ಅದೇನೆ. ಇವಳ ಗಂಡ ಬೆಳಿಗ್ಗೆ ಹೋಗ್ತಾನೆ ಪುಣ್ಯಾತ್ಮ, ಬೆಳಿಗ್ಗೆ ಹೋದ್ರೆ ಸಂಜೆ ಬರ್ತಾನೆ ಕೆಲಸ ಮುಗಿಸ್ಕೊಂಡು. ಇವಳು ಊರಲ್ಲೆಲ್ಲ ಹೋಗಿ ಅಕ್ಕಸ ಇಟ್ಕೊಂಡು ಇವಳು ಬರ್ತಾಳೆ. ಇವಳ ಕೆಲಸನೇ ಇಂಥದ್ದು, ಬರೀ ಅವ್ರದ್ದು ಇವ್ರು ತಂದಿಕ್ಕದು, ಇವ್ರದ್ದು ಅವ್ರಿಗೆ ತಂದಿಕ್ಕದು, ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಬರೀ ಇಂಥವೇ. ಅವ್ಳ ಗಂಡಂಗೆ ಏನಾರ ಹಿಂಗೆ ಮಾಡ್ತಾಳೆ ಅಂತ ಗೊತ್ತಾದ್ರೆ ಅಡ್ಡಡ್ಡ ಕೀಳ್ಬಿಡ್ತಾಳೆ ಆಕೆನ. ಭಾಳ ಸ್ಟ್ರಿಕ್ಟ್ ಅವನು. ಹ್ಮ್.